ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. April ಎಂಟನೇ ತಾರೀಕು ನಮಗೆ ಯುಗಾದಿ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಈ ಅಮಾವಾಸ್ಯೆಯಂದು ನಾವು ರಾತ್ರಿ ಸಮಯದಲ್ಲಿ ಯಾವ ಕೆಲಸವನ್ನು ಮಾಡಿಕೊಳ್ಳೋದ್ರಿಂದ ನಮ್ಮ ಮನೆಗಾಗಿರುವಂಥ ದೃಷ್ಟಿ ಆಗ್ಬೋದು, ಕೆಟ್ಟ ದೃಷ್ಟಿ, ಮಾಟ ಮಂತ್ರ, ಈ ಥರದ ಯಾವುದೇ ಒಂದು ದೃಷ್ಟಿ ದೋಷ ಆಗಿದ್ರೂ ಕೂಡ ಪರಿಹಾರ ಆಗುತ್ತೆ. ಸುಮಾರು ಜನ ಮನೆಯಲ್ಲಿಂದನೇ ಬಿಸ್ನೆಸ್ ಕೂಡ ಮಾಡ್ತಾ ಇರ್ತಾರೆ. ಸ್ಯಾರಿ ಬಿಸ್ನೆಸ್ ಆಗ್ಬೋದು, ಬ್ಯೂಟಿ ಪಾರ್ಲರ್ ಆಗ್ಬೋದು, ಅಥವಾ ಯಾವುದು ಫೈನಾನ್ಷಿಯಲ್ ಬಿಸ್ನೆಸ್ ಆಗ್ಬೋದು. ಈ ರೀತಿಯಾಗಿ ಮನೇಲಿ ಸಣ್ಣ ಪುಟ್ಟ ಟೈಲರಿಂಗು ಈ ಥರದ ಬಿಸ್ನೆಸ್ ಕೂಡ ಮಾಡ್ತಾ ಇರ್ತಾರೆ. ಅಂಥವರು ಕೂಡ ಈ ಮ ರೆಮಿಡಿನ ಮಾಡ್ಕೊಬೋದು. ಇನ್ನು ಅಂಗಡಿಗಳು ಶಾಪ್ ಇಟ್ಕೊಂಡಿದ್ದೀರಿ ಅನ್ನೋರು ಕೂಡ ಶಾಪಲ್ಲಿ ಕೂಡ ಈ ರೀತಿಯಾದ ರೆಮಿಡಿ ಮಾಡ್ಕೊಬೋದು. ಕಣ್ಣಿನ ದೃಷ್ಟಿಗೆ ಕಲ್ಲೇ ಕರಗುತ್ತೆ ಅಂತಾರೆ. ಹಾಗಾಗಿ ನೀವು ಏನೇ ಸಂಪಾದನೆ ಮಾಡಿದ್ರು ನಿಮ್ಮ ಮನೇಲಿ ಹಣ ಉಳಿತಾ ಇಲ್ಲ ಅನ್ನೋದಾಗಲಿ, ಅಥವಾ ಮನೇಲಿ ಸಣ್ಣ ಪುಟ್ಟ ಜಗಳಗಳು ನಡೀತಾನೇ ಇರುತ್ತೆ ಅನ್ನೋದಾಗಲಿ, ಅಥವಾ ಮನೇಲಿ ಯಾವುದೋ ಒಂದು ಭಯ ಆಗೋದು, ಭೀತಿ ಉಂಟಾಗೋದು, ಅಥವಾ ಯಾರೋ ಬಂದು ಹೋದಂಗೆ ಆಗೋದು, ಈ ರೀತಿ ಕೂಡ ಆಗ್ತಾ ಇರುತ್ತೆ. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಸಾಕು, ಮನೇಲಿ ಚಿಕ್ಕ ಮಕ್ಕಳಿಗೆ ಹುಷಾರಿಲ್ಲದೆ ಇರೋದು, ಪದೇ ಪದೇ ಆಸ್ಪತ್ರೆಗೆ ಹೋಗೋದು, ಈ ರೀತಿ ಕೂಡ ಆಗ್ತಾ ಇರುತ್ತೆ. ಇನ್ನು ಮನೆಗಳಲ್ಲಿ ತುಂಬಾ ನೆಗೆಟಿವ್ ಅನ್ನೋ ವರ್ಡ್ಸ್ ಮಾತಾಡ್ತಾ ಇರ್ತಾರೆ. ನಾನು ಚೆನ್ನಾಗಿಲ್ಲ, ಆರೋಗ್ಯ ಚೆನ್ನಾಗಿಲ್ಲ, ನಾವು ಏನೇ ಸಂಪಾದನೆ ಮಾಡಿದ್ರು ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಸಾಲ ಜಾಸ್ತಿ ಆಗಿದೆ ಅಂತ ಪದೇ ಪದೇ ನೀವು ನೆಗೆಟಿವ್ ವರ್ಡ್ಸ್ ಮಾತಾಡೋದಾಗಲಿ ಈ ರೀತಿ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಇದಕ್ಕೆಲ್ಲ ಪರಿಹಾರವನ್ನು ಮಾಡ್ಕೊಬೇಕು ಅನ್ನೋದಾದರೆ ನಾವು ಈ ಸಾರಿ ಬಂದಿರುವಂಥ ಅಮಾವಾಸ್ಯೆಯ ದಿನ ನೀವು ಪ್ರತಿ ಅಮಾವಾಸ್ಯೆಗೂ ಈ ರೀತಿ ಮಾಡ್ಕೊಬೋದು ಸ್ನೇಹಿತರೆ. ತುಂಬಾ ಸಿಂಪಲ್ ಇದೆ, ಇದಕ್ಕೇನು ತುಂಬಾ ದುಡ್ಡು ಖರ್ಚಾಗಲ್ಲ ಕೂಡ. ಹಾಗಾಗಿ ಪ್ರತಿ ಅಮಾವಾಸ್ಯೆಗೂ ಮಾಡ್ಕೊಬೋದು. ನೀವು ಈ ಒಂದು ಅಮಾವಾಸ್ಯೆ ಮಾಡ್ಕೊಂಡು ನೋಡಿ, ನಿಮ್ಮ ಮನೇಲಿ ಎಷ್ಟು ನೀವು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಒಂದು ಪಿಂಗಾಣಿ ಬೌಲ್ ಬೇಕು, ಇಲ್ಲ ಅಂತಂದರೆ ನಿಮಗೆ ಒಂದು ಮಣ್ಣಿನ ಬೌಲ್ ಇದ್ದರೂ ಸಾಕು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕು ಮತ್ತು ಸ್ಟೀಲು ನಾವು ಯೂಸ್ ಮಾಡಬಾರ್ದು. ಹಾಗಾಗಿ ಒಂದು ಪಿಂಗಾಣಿ ಬೌಲನ್ನು ತೊಗೊಂಡಿದ್ದೀನಿ. ಅದ್ರ ತುಂಬ ನಾನಿಲ್ಲಿ ಕಲ್ಲುಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾವುದೇ ನೀವು ದೃಷ್ಟಿ ದೋಷಕ್ಕೆ ಯಾವುದೇ ಒಂದು ರೆಮಿಡಿಗೂ ನೀವು ಕಲ್ಲುಪ್ಪನ್ನೇ ಯೂಸ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಪುಡಿ ಉಪ್ಪನ್ನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಇನ್ನು ನಿಂಬೆಹಣ್ಣು ಅಷ್ಟೇ ಚೆನ್ನಾಗಿರುವಂಥದ್ದು, ಸ್ವಲ್ಪ ದಪ್ಪ ಇರುವಂಥ ನಿಂಬೆಹಣ್ಣನ್ನೇ ತೊಗೊಬೇಕಾಗತ್ತೆ. ಸ್ವಲ್ಪ ಎಲ್ಲೋ ಇಶ್ ಇರುವಂಥ ನಿಂಬೆಹಣ್ಣು ತೊಗೊಬೇಕಾಗತ್ತೆ. ಹಣ್ಣನ್ನು ಮಧ್ಯಕ್ಕೆ ಕರೆಕ್ಟಾಗಿ ಕಟ್ ಮಾಡಿಕೊಂಡು ನೀವು ಎರಡು ಪೀಸ್ ಆಗುತ್ತಲ್ಲ, ಆ ಒಂದೊಂದು ನಿಂಬೆಹಣ್ಣು ಹೋಳಿಗೆ ನೀವು ಆರು ಲವಂಗವನ್ನು ಚುಚ್ಚಬೇಕಾಗತ್ತೆ. ತುಂಬಾ ಸಾಫ್ಟ್ ಇರುತ್ತೆ ಸ್ನೇಹಿತರೆ, ಚುಚ್ಚಬೋದು. ಹಾಗಾಗಿ ಆರು ಆರು ಲವಂಗ ಅಂದರೆ ನಿಮಗೆ ಹನ್ನೆರಡು ಲವಂಗ ಬೇಕಾಗತ್ತೆ. ಆ ಲವಂಗನೂ ಅಷ್ಟೇ ಮಗ್ಗಿರುವಂಥ ಲವಂಗವನ್ನೇ ನೀವು ತೊಗೊಬೇಕಾಗತ್ತೆ. ಯಾವುದೇ ಒಂದು ಕೆಲಸ ಮಾಡೋಕ್ಕೂ ನಾವು ಈ ಥರ ರೆಮಿಡಿ ಮಾಡೋದಕ್ಕೂ ನೀವು ಮಗ್ಗಿರುವಂಥ ಲವಂಗನೇ ಯೂಸ್ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಆರು ಆರು ಲವಂಗವನ್ನು ನಾನು ಒಂದೊಂದು ಹೋಳಿಗೆ ಚುಚ್ತಾ ಇದ್ದೀನಿ. ಎರಡೂ ಹೋಳಿಗೂ ನಾನು ಚುಚ್ಚಿದ ಮೇಲೆ ನಾನು ಅದರ ಮೇಲೆ ಏನು ಮಾಡ್ತೀನಿ ಅನ್ನೋದಾದರೆ, ನಾನಿಲ್ಲಿ ಒಂದಕ್ಕೆ ಸ್ವಲ್ಪ ಅರಿಶಿನ ಮಧ್ಯದಲ್ಲಿ, ಇನ್ನೊಂದಕ್ಕೆ ಸ್ವಲ್ಪ ಕುಂಕುಮ ಮಧ್ಯದಲ್ಲಿ ನಾನು ಹಾಕ್ತೀನಿ. ಹಾಕಿ ಏನು ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಇದನ್ನು ಅನ್ನೋದಾದರೆ, ಇನ್ನೇನು ನೀವು ಅಮಾವಾಸ್ಯೆಯ ದಿನ ಸೋಮವಾರ ರಾತ್ರಿ ಮಲ್ಗಕ್ಕೆ ಹೋಗ್ತೀರಲ್ಲ ಸ್ನೇಹಿತರೆ, ಆ ಟೈಮಲ್ಲೂ ಮಾಡ್ಬೋದು. ಇಲ್ಲ ಅಂದರೆ ಸಾಯಂಕಾಲ ಪೂಜೆ ಎಲ್ಲ ಆಗುತ್ತಲ್ಲ, ಪೂಜೆ ಎಲ್ಲ ಆದಮೇಲೂ ಕೂಡ ಮಾಡ್ಕೊಬೋದು. ಆದರೆ ರಾತ್ರಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ರಾತ್ರಿ ನೀವು ಇನ್ನೇನು ಊಟ ಮಾಡಿ ಮಲ್ಗಕ್ಕೆ ಹೋಗ್ತೀರಲ್ಲ, ಆ ಸಮಯದಲ್ಲಿ ಮಾಡಿಕೊಂಡು ಈ ಬೌಲನ್ನು ತೊಗೊಂಡು ನೀವು ಪೂರ್ತಿ ಮನೆಯೆಲ್ಲ ಓಡಾಡಿ, ಅಂದರೆ ನೀವು ದೇವ್ರ ಮನೆ ಮತ್ತು ಹಾಗೆಯೇ ಬಾತ್ರೂಮು ಟಾಯ್ಲೆಟ್ ಬಿಟ್ಟು ಎಷ್ಟು ಬೆಡ್ರೂಮ್ ಇದೆ, ಎರಡು ಮೂರು ಬೆಡ್ರೂಮ್ ಇದ್ದರೆ ಎರಡು ಬೆಡ್ರೂಮ್ ಮೂರು ಬೆಡ್ರೂಮ್ಗೂ ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಹಾಲು, ಡೈನಿಂಗ್ ಹಾಲು, ಕಿಚನ್ನು ಎಲ್ಲ ಕಡೆ ಓಡಾಡ್ಕೊಂಬಂದು ನೀವು ಅದನ್ನು ಬೌಲ್ನ ನೀವು ಹಂಗೆ ಎರಡು ಕೈಯಲ್ಲೂ ಹಿಡ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಬಂದು ನೀವು ಅದನ್ನು ಸೋಫಾ ಕೆಳಗಡೆ ಅಥವಾ ನೀವು ಡೈನಿಂಗ್ ಟೇಬಲ್ ಇದ್ದರೆ ಅದ್ರ ಕೆಳಗಡೆ ಅಥವಾ ಟಿ ವಿ ಸ್ಟ್ಯಾಂಡ್ ಕೆಳಗಡೆ ಈ ಥರ ಇಡಬೇಕಾಗತ್ತೆ. ಮನೆಯೆಲ್ಲ ಪೂರ್ತಿ ಓಡಾಡ್ಕೊಂಡು ಬಂದಿದ್ದಾದಮೇಲೆ ಯಾವುದೇ ಕಾರಣಕ್ಕೂ ಉಪ್ಪಾಗಲಿ ಅಥವಾ ನಿಂಬೆ ಹಣ್ಣಾಗಲಿ ಬೀಳದೆ ಇರೋ ಥರ, ಅಥವಾ ನಿಮ್ಮನೇಲಿ ಚಿಕ್ಕ ಮಕ್ಕಳು ಇದ್ರು ಅಂದರೆ ಅವರು ಅಲ್ಲಿಗೆ ಹೋಗದೆ ಇರೋ ಥರ, ಮತ್ತು ಅದನ್ನು ಉಪ್ಪೆಲ್ಲ ಮುಟ್ಟಬಾರ್ದು ಸ್ನೇಹಿತರೆ, ಆ ರೀತಿಯಾಗಿ ನೋಡ್ಕೊಬೇಕಾಗತ್ತೆ. ಇಡೀ ನೈಟು ನಿಮಗೆ ಯಾವ ಜಾಗದಲ್ಲಿ ಇಟ್ಟಿರ್ತೀರ ಅಲ್ಲೇ ಇರಲಿ. ಇನ್ನು ಬೆಳಗ್ಗೆ ನೀವು ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದೇಳಬೇಕಾಗತ್ತೆ. ಬೇಗ ಎದ್ದು ಇದನ್ನು ಮನೆಯಿಂದ ಆಚೆ ಹಾಕಿ ನೀವು ಹಬ್ಬ ಆಚರಣೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಯಾಕೆ ಅಂತಂದರೆ ನೋಡಿ, ನಮಗೆ ಹೊಸ ವರ್ಷ ನೆಕ್ಸ್ಟ್ ಡೇ ಶುರು ಆಗುತ್ತೆ. ನಮಗೆ ಯುಗಾದಿ ಹಬ್ಬನೇ ಹೊಸ ವರ್ಷ ನಮ್ಮ ಹಿಂದೂಗಳಿಗೆ. ಹಾಗಾಗಿ ನಾವು ಹೊಸ ವರ್ಷದ ದಿನ ನಮ್ಮ ಹೊಸ ಆರಂಭವನ್ನು ನಾವು ಶುರು ಮಾಡಬೇಕು. ಹೊಸ ದಿನಗಳಲ್ಲಿ ನಾವು ಇನ್ನು ಮುಂದೆ ಚೆನ್ನಾಗಿರಬೇಕು ಅಂದರೆ ಮೊದಲೇ ನಾವು ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ಮೊದಲು ಆಚೆ ಹಾಕಬೇಕಾಗತ್ತೆ. ನಮ್ಮ ಮನೇಲಿ ಆಗಿರುವಂಥ ದೃಷ್ಟಿ ದೋಷ ಆಗ್ಬೋದು ಅಥವಾ ಕೆಟ್ಟ ದೃಷ್ಟಿ ಆಗ್ಬೋದು, ಮಾಟ ಮಂತ್ರ, ಯಾವುದೇ ದೃಷ್ಟಿ ದೋಷ ಆಗಿದ್ರೂ ಕೂಡ ಅದನ್ನು ಮನೆಯಿಂದ ಮೊದಲು ನಾವು ಆಚೆ ಹಾಕಿ ನಾವು ಹೊಸ ವರ್ಷವನ್ನು ಆರಂಭ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಅಮಾವಾಸ್ಯೆಯ ರಾತ್ರಿ ನೀವು ಮಲಗೋ ಸಮಯದಲ್ಲಿ ಇದನ್ನು ಈ ರೀತಿಯಾಗಿ ಮಾಡಿ ನೀವು ಸೋಫಾ ಕೆಳಗಡೆ ಅಥವಾ ದೀವಾನದ ಕೆಳಗಡೆ ಆಗಲಿ ಅಥವಾ ಟಿ ವಿ ಸ್ಟ್ಯಾಂಡ್ ಕೆಳಗಡೆ ಇಟ್ಟು ನೀವು ಮಲಗಿ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಇದನ್ನು ತೊಗೊಂಡೋಗಿ ನೀವು ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಯಾರು ತುಳಿಬಾರ್ದು. ಅವ್ರೇನಾದರೂ ತುಳಿದ್ರು ಅಂದರೆ ಅವ್ರಿಗೂ ಕೂಡ ನೆಗೆಟಿವ್ ಎನರ್ಜಿ ಹೋಗಿ ಅವರು ಹುಷಾರು ತಪ್ತಾರೆ. ಅದಕ್ಕೋಸ್ಕರನೇ ಹೇಳೋದು, ಯಾರು ತುಳಿದೇ ಇರೋಂಥ ಜಾಗದಲ್ಲಿ ಹಾಕಿ, ಇಲ್ಲಾಂದರೆ ದೊಡ್ಡ ಮರ ಇತ್ತು ಅಂದರೆ ಮರದ ಬುಡದಲ್ಲೂ ಹಾಕ್ಬೋದು ನೀವು. ಹಾಕಿ ನೀವು ಆ ಬೌಲನ್ನು ಮತ್ತೆ ನೀವು ತೊಗೊಂಬರ್ಬೇಕು. ಬೌಲನ್ನು ಹಾಕಕ್ಕೆ ಹೋಗಬೇಡಿ. ಬ ಮತ್ತು ನಿಂಬೆಹಣ್ಣು ಮತ್ತು ಉಪ್ಪು ಮಾತ್ರ ಹಾಕಿ ಬೌಲನ್ನು ಹಾಗೆ ತೊಗೊಂಬರ್ಬೇಕಾಗತ್ತೆ. ನೀವು ಬೌಲನ್ನು ನಾನು ಬಿಸಾಕ್ತೀನಿ ಅಂದರೆ ಅಡಿಕೆ ತಟ್ಟೆ ಕೂಡ ಯೂಸ್ ಮಾಡ್ಬೋದು ನೀವು. ಅದನ್ನು ಮತ್ತೆ ನಾನು ಮನೆಗೆ ತಗೊಂಬರಲ್ಲ ಅನ್ನೋದಾದರೆ ನೀವು ಸಣ್ಣದೊಂದು ಅಡಿಕೆ ತಟ್ಟೆ ಅಥವಾ ಅಡಿಕೆ ಬೌಲ್ ಕೂಡ ಬರುತ್ತೆ, ಅದರಲ್ಲೂ ಕೂಡ ನೀವು ಈ ರೀತಿಯಾಗಿ ಮಾಡಿ ಅದನ್ನು ಪೂರ್ತಿಯಾಗಿ ಕೂಡ ಬಿಸಾಕ್ಬಿಟ್ಟು ಬರ್ಬೋದು ಸ್ನೇಹಿತರೆ. ಇನ್ನು ಈ ರೀತಿ ಪಿಂಗಾಣಿ ಅಥವಾ ನೀವು ಮಣ್ಣಿಂದ್ರಲ್ಲಿ ಏನಾದರೂ ಮಾಡಿದ್ದೀನಿ ಅಂತಂದರೆ ಅದನ್ನು ತೊಗೊಂಬಂದು ತೊಳ್ಕೊಂಡು ನೀವು ಮನೆಯಿಂದ ಆಚೆನೆ ಮೊದಲು ನೀವು ಕಾಂಪೌಂಡಿಂದ ಆಚೆನೆ ನೀವು ಒಂದು ಜಗ್ಗಲ್ಲಿ ನೀರಿಟ್ಟು ನೀವು ಬೌಲನ್ನೆಲ್ಲ ತೊಳ್ಕೊಂಡು ನೀವು ಕೈಕಾಲು ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ಈ ರೀತಿಯಾಗಿ ಬರೋದ್ರಿಂದ ನಿಮ್ಮ ಮನೆಯಲ್ಲಿ ನೋಡಿ ನೀವು ವರ್ಷದ ಹೆಂಡಲ್ಲಿ ಅಂತಂದರೆ ನೀವು ಯುಗಾದಿ ಅಮಾವಾಸ್ಯೆಯ ದಿನ ನೀವು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗಿ, ನಿಮ್ಮ ಮನೆಯಲ್ಲಿರುವಂಥ ಕೆಟ್ಟ ದೃಷ್ಟಿ ಎಲ್ಲ ಆಚೆ ಹೋಗಿ ನೆಕ್ಸ್ಟ್ ಡೇ ನಾವು ಯುಗಾದಿ ಹಬ್ಬವನ್ನು, ಹೊಸ ವರ್ಷವನ್ನು ಖುಷಿ ಖುಷಿಯಿಂದ ಆಚರಣೆ ಮಾಡಬೇಕಾಗತ್ತೆ. ಆ ದಿನ ಬೆಳಗ್ಗೆ ಎದ್ದು ನೀವು ಬೆಳಗ್ಗೆನ ಇದನ್ನು ಆಚೆ ಹಾಕಿರ್ತೀರಲ್ಲ, ಬಂದು ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಆ ದಿನ ಎಣ್ಣೆ ಸ್ನಾನ ಮಾಡಿ ನೀವು ಪೂಜೆ ಮಾಡಿ ಬೇವು ಬೆಲ್ಲವನ್ನು ತಿಂದು ನೀವು ಮಹಾಲಕ್ಷ್ಮಿಗೆ ನೀವು ನಿಮ್ಮ ಈ ವರ್ಷ ನನಗೆ ಒಳ್ಳೇದು ಮಾಡಮ್ಮ, ಹಿಂದಿನ ವರ್ಷ ತುಂಬಾ ಕಷ್ಟಪಟ್ಟಿದ್ದೀನಿ, ಆದರೆ ಬರುವಂಥ ವರ್ಷ ನನಗೆ ಚೆನ್ನಾಗಿರಲಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷ ಪೂರ್ತಿ ನಾನು ನಾನು ಏನು ಕಷ್ಟಪಟ್ಟಿದ್ದೀನಿ, ನನ್ನ ಕಷ್ಟಕ್ಕೆ ತಕ್ಕನಾದ ಪ್ರತಿಫಲ ಸಿಗಲಿ, ನನಗೆ ಒಳ್ಳೆಯ ವಿದ್ಯಾಭ್ಯಾಸ, ನನ್ನ ಮಕ್ಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಆಗ್ಬೋದು, ಅಥವಾ ನನ್ನ ಮಕ್ಕಳಿಗೆ ಒಳ್ಳೆಯ ಕೆಲಸ ಆಗ್ಬೋದು, ಅಥವಾ ನನಗೆ ಒಳ್ಳೆಯ ಆರೋಗ್ಯ ಆಗ್ಬೋದು, ಅಥವಾ ದುಡಿದಂಥ ದುಡ್ಡು ಮನೇಲಿ ನಿಲ್ಲೋದಾಗಲಿ, ಈ ಥರ ನೀವು ನಿಮಗೆ ಯಾವುದು ಬೇಕೋ ಅದನ್ನು ನೀವು ಮಹಾಲಕ್ಷ್ಮಿ ಹತ್ರ ಬೇಡ್ಕೊಬೇಕಾಗತ್ತೆ ಸ್ನೇಹಿತರೆ. ಇನ್ನು ಈ ಅಮಾವಾಸ್ಯೆ ನಾನು ಮನೇಲಿಲ್ಲ, ನಾನು ಮಾಡ್ಕೊಳಕ್ಕಾಗಲ್ಲ ಅನ್ನೋರು ನೀವು ಪ್ರತಿ ಅಮಾವಾಸ್ಯೆಗೂ ಮಾಡ್ಕೊಬೋದು ಸ್ನೇಹಿತರೆ. ತುಂಬಾ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಕಿರಿಕಿರಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸ್ತಾ ಹೋಗುತ್ತೆ. ಇನ್ನು ಮಕ್ಕಳ ಮಾತು ಕೇಳ್ತಾ ಇಲ್ಲ, ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದು ಕೂಡ ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಮನೇಲಿ ಒಂದು ಕೆಟ್ಟ ದೃಷ್ಟಿ, ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಎಷ್ಟು ಕೆಟ್ಟದಾಗುತ್ತೆ ಮನೆಗೆ ಅಂತಂದರೆ, ಆ ದೃಷ್ಟಿ ದೋಷ ಹೋಗಿದ ತಕ್ಷಣ ನಿಮ್ಮ ಮನೆಗೆ ಅಷ್ಟೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಇದು ತುಂಬಾ ಒಳ್ಳೆಯದು. ದೃಷ್ಟಿದೋಷ ಅಂತೂ ತುಂಬಾ ಕೆಟ್ಟದ್ದು, ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.